ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ಆರೋಗ್ಯಕರ ಹಾಗೆಯೇ ಸ್ವಚ್ಛತೆಯ ಆಹಾರವನ್ನು ಒದಗಿಸುವಲ್ಲಿ ಶ್ರೀ ಸಾಯಿ ಸ್ಮಾರ್ಥ ಫುಡ್ ಸಾಕಷ್ಟು ಹೆಸರನ್ನು ಮಾಡ್ತಿದೆ. ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ, ಆಹಾ ರುಚಿಕರವಾದಂತಹ ಅಡುಗೆಯನ್ನು ಮಾಡಿಕೊಡ್ತಿದ್ದಾರೆ. 10 ಮಹಿಳಾ ಮಣಿಗಳು ಈ ಒಂದು ಕೆಲಸದಲ್ಲಿ ಕಾರ್ಯನಿರತರಾಗಿದ್ದಾರೆ. ಇದರ ಸಂಸ್ಥಾಪಕಿ ಶ್ರೀಮತಿ ಸುಮನ್ ಕಿರಣ್.
ಆರ್ಡರ್ ಫಾರ್ಮ್ ಮಾಡ್ಕೋತೀವಿ. ಆರ್ಡರ್ ಫಾರ್ಮ್ ಮಾಡಿಕೊಂಡು ಏರಿಯಾ ವೈಸ್ ಡಿವೈಡ್ ಆಗಿರುತ್ತೆ. ಸೊ ಈ ಕಡೆ ಒಂದು ಒಬ್ರು ಡೆಲಿವರಿಗೆ ಹೋಗ್ತಾರೆ, ಈ ಕಡೆ ಒಂದು ಒಬ್ರಿಗೆ ಡೆಲಿವರಿಗೆ ಹೋಗ್ತಾರೆ. ಸೊ ಇಬ್ಬರು ಪ್ಯಾಕಿಂಗ್ ಮಾಡ್ತೀವಿ, 4 ಜನ ಪ್ಯಾಕಿಂಗ್ ಮಾಡ್ತೀವಿ.
ಹ್ಮ್ ಹ್ಮ್
ಇಬ್ರು ಪ್ಯಾಕ್ ಮಾಡೋದು, ಇನ್ನೊಬ್ರು ಬ್ರೌನ್ ಕವರ್ಗೆ ಹಾಕಿ ಕ್ಯಾರಿ ಬ್ಯಾಗ್ ಹಾಕಿ ಕಂಪ್ಲೀಟ್. Mylasandra BGS hospital ಹತ್ರ, Kodipalya, Krishna garden, BHL layout second stage, Pattanagere, ಇದಿಷ್ಟು ಏರಿಯಾ ಇವಳು ಕವರ್ ಮಾಡ್ತಾಳೆ. ಸೊ ಇವಾಗೆಲ್ಲ ಊಟ ರೆಡಿ ಇದೆ, ಪ್ಯಾಕಿಂಗ್ ಆಗಿದೆ. ಇವಾಗ ಊಟ ಡೆಲಿವರಿ ಸ್ಟಾರ್ಟ್. ಬ್ರೇಕ್ಫಾಸ್ಟ್ದು ಲಂಚ್ದು ಮೆನ್ಯೂ ಅದ್ರಲ್ಲಿ ಹಾಕಿರ್ತೀನಿ.
ಓಕೆ.
ಸೊ ಅದನ್ನ ನೋಡ್ಬಿಟ್ಟು ಆರ್ಡರ್ ಮಾಡಿ. Basic need.
Okay.
ನಮ್ದು ಲಂಚಲ್ಲಿ ಸಾಂಬಾರು, ಅನ್ನ, ಸಾಂಬಾರು, ಸಾರು, ಪಲ್ಯ, 2 ಚಪಾತಿ, ಮೊಸರನ್ನ ಇರುತ್ತೆ.
ಹ್ಮ್ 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 ಓಕೆ.
ಮೊಸರನ್ನ ಬೇಡ, ಚಪಾತಿ ತಗೊಳ್ಳೋರಿಗೆ ಮೊಸರನ್ನ ಎಲ್ಲ ಬೇಕಾದ್ರೆ ಕೊಡ್ತೀವಿ. ಫುಲ್ ಮೀಲ್ ಇದೆ, ಫುಲ್ ಮೀಲಲ್ಲಿ ಎಲ್ಲಾನು ಬರುತ್ತೆ.
ಹ್ಮ್ ಹ್ಮ್
ಅನ್ನ, ಸಾರು, ಸಾಂಬಾರು, ಪಲ್ಯ, 2 ಚಪಾತಿ, ಮೊಸರನ್ನ, ಹಪ್ಪಳ, ಉಪ್ಪಿನಕಾಯಿ ಕೊಡ್ತೀವಿ.
ಓಕೆ.
ಹಾಫ್ ಮೀಲ್ ಅಂತ ಕೊಡ್ತೀವಿ, ಅದರಲ್ಲಿ ಮೊಸರನ್ನ, ಹಪ್ಪಳ, ಉಪ್ಪಿನಕಾಯಿ ಬಿಟ್ಟು ಬೇರೆ ಎಲ್ಲಾನು ಕೊಡ್ತೀವಿ.
ಹ್ಮ್
ಕಾಂಬೋ ಮೀಲ್ ಅಂತ ಕೊಡ್ತೀವಿ. ಈಗ ಒಬ್ರೊಬ್ರು ವಯಸ್ಸಾದವ್ರು ರೆಡ್ ರೈಸ್ ತಿಂತೀವಿ ಅಂತ ಹೇಳ್ತಾರೆ.
ಓಕೆ.
ಸೊ ರೆಡ್ ರೈಸ್ ತಿನ್ನೋವಾಗ ಅವರು ಸಾರು, ಸಾಂಬಾರು, ಪಲ್ಯ ಮಾತ್ರ ತಗೋತಾರೆ. ಅದು ಕಾಂಬೋ ಮೀಲ್ ಅಂತ ಕೊಡ್ತೀವಿ.
ಹ್ಮ್ ಹ್ಮ್
ಇನ್ನು ಸ್ವಲ್ಪ ಬ್ಯಾಂಕು, ಆಫೀಸು ಈ ತರ ಅಂತವರೆಲ್ಲ ಮಿನಿ ಮೀಲ್ ಅಂತ ತಗೋತಾರೆ.
ವರ್ಕರ್ಸ್ಗೆ.
ಮಿನಿ ಮೀಲಲ್ಲಿ ನಾವು ಅನ್ನ, ಸಾಂಬಾರು, ಪಲ್ಯ ಅಷ್ಟೇ ಕೊಡ್ತೀವಿ. ಚಪಾತಿ ಮೀಲ್ ಅಂತ ಕೊಡ್ತೀವಿ, ಅದ್ರಲ್ಲಿ 3 ಚಪಾತಿ, ಪಲ್ಯ.
ಈಗ ಸುಮನ್ ಅವ್ರ ಕಿಚನ್ ಅಲ್ಲಿ ನಾವಿದೀವಿ. ವಿಶೇಷ ಏನು ಅಂತಂದ್ರೆ ಸುಮನ್ ತುಂಬಾ ಚೆನ್ನಾಗಿ ಹಾಡು ಹೇಳ್ತಾರೆ ಅಂತ ಗೊತ್ತು. ಹಾಡು ಹೇಳ್ತಾ ಏನಾರು ಅಡುಗೆ ಮಾಡ್ತೀರಾ ಸುಮನ್?
ಚಂದ್ರ ಸುಶೋಭಿತ ದಿವ್ಯಾಂಬರ ಸಂಚಾರಿ, ಕಣ್ಣ ನೀರಿನಲಿ ಮಣ್ಣ ಧೂಳಿನಲಿ ಹೊರಳುತ್ತಿರುವರ ಸಹಚಾರಿ, ಉಡುಗಣವೇಷ್ಟಿತ ಚಂದ್ರ ಸುಶೋಭಿತ ದಿವ್ಯಾಂಬರ ಸಂಚಾರಿ.
ನೀವು ಅನ್ನದ ಏನಾರು ಮಾಡ್ತಾ ಎಸ್.
ಹಾಡು ಕಲ್ತಿರೋದು ಆಕ್ಚುಲಿ ಪಂಚಮ್ ಹಳವಂಡಿ ಸರ್ ಹತ್ರ.
ಓಹೋ.
ಅವ್ರ ಹತ್ರ ಗಾನ ಸಂಭ್ರಮ ಟ್ರಸ್ಟ್ ಜಾಯಿನ್ ಆಗಿ 4 ಇಯರ್ಸ್ ಆಯ್ತು ನಾನು.
ಓಕೆ.
ಸೊ 4 ಇಯರ್ಸ್ ಇಂದ ಹಾಡು ಕಲಿತಾ ಇದ್ದೀನಿ. ಅದೇ ನಂದು that's me time.
ಹಾ, ರಾಗಿ ಮುದ್ದೆ ಸಿಕ್ಕಾಪಟ್ಟೆ ಸ್ಪೆಷಲ್ ಆಗಿ ಮಾಡ್ತೀರಂತೆ.
ಹೌದು,
ಇಲ್ಲಿಗೆ ಬಂದ್ಮೇಲೆ ನಾನು ಕಲ್ತಿದ್ದು, ಮನೇಲಿ ಕಲ್ತಿರ್ಲಿಲ್ಲ.
ಹೌದಾ?
ಇಲ್ಲಿ ಬಂದ್ಮೇಲೆ ನಾನು ಕಲ್ತ್ಕೊಂಡು ಮುದ್ದೆ ಮಾಡೋಕ್ಕೆ ಟ್ರೈ ಮಾಡಿದ್ದು.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ರಿ?
ಈಗ 1 ಇಯರ್ ಆಯ್ತು ನಾನು ಇಲ್ಲಿ ಬಂದು.
ಹೌದಾ? ಹೇಗನ್ಸುತ್ತೆ ಸುಮನ್ ಜೊತೆ ಕೆಲಸ ಮಾಡೋದು?
ತುಂಬ ಖುಷಿ ಆಗುತ್ತೆ, ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ, ಮನೆ ಥರ ಇದೆ.
ನೀವು ಎಲ್ಲ ಇಲ್ಲೇ ಊಟ ಮಾಡ್ತೀರಾ?
ಹಾಂ, ಟಿಫನ್ನು ಊಟ ಎಲ್ಲ ಇಲ್ಲೇ ಆಗುತ್ತೆ ನಮ್ಮದು.
ಹಾ ಹಾ ಹಾ
ತುಂಬ ಚೆನ್ನಾಗಿ ನೋಡ್ಕೊತಾರೆ, ಅಕ್ಕ ತಂಗಿರ್ ಥರ ಇದ್ದೀವಿ ಎಲ್ಲರೂ.
ಹಾ ಹಾ.
ತುಂಬ ಖುಷಿ ಆಗುತ್ತೆ. 1 ಇಯರ್ ಆಗಿದೆ ಊಟ.
ಡೈಲಿ ಎಷ್ಟು ಚಪಾತಿ ಮಾಡ್ತೀರಿ?
ಡೈಲಿ 80, 100 ಆಗುತ್ತೆ.
ಹೌದಾ?
ಹಾಂ, ಆಗುತ್ತೆ.
ಹ್ಮ್ ಹ್ಮ್ ಚಪಾತಿ ಒಂದಿನ, ಪೂರಿ ಏನಾದ್ರು ಮಾಡ್ತೀರಾ?
ಹಾಂ, ಪೂರಿನೂ ಮಾಡ್ತೇವೆ, ಪೂರಿ, ಚಪಾತಿ.
ಹಾ, ಲಟ್ಟಿಸ್ಕೊಡೋದು ನಿಮ್ ಕೆಲಸ.
ಹಾಂ, ಲಟ್ಟಿಸ್ಕೊಡ್ತೇವೆ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ ಇಲ್ಲಿ?
ಇವಾಗ ಮೂರನೇ ವರ್ಷ ರೀ ನಾನು ಬಂದಿದ್ದು.
ಮಾತಿದೆ ಗೊತ್ತಾ, ಹೆಣ್ಮಕ್ಳು ಹೆಣ್ಮಕ್ಳು ಸೇರಿದ್ರೆ ಜಾಸ್ತಿ ದಿನ ಒಟ್ಟಿಗೆ ಇರಲ್ಲ.
ನಾವ್ ಅದನ್ನ ರಾಂಗ್ ಅಂತ ಪ್ರೂವ್
Very nice.
ನಾವ್ ಯಾವತ್ತೂ ಯಾರು ಇಲ್ಲಿ ಜಗಳ ಆಡಿಲ್ಲ, ಏನಿಲ್ಲ, ತುಂಬಾ ಖುಷಿಯಾಗಿ
ಏನೋ ಒಂದೊಂದು ಮಾತು ಬರುತ್ತೆ, ಇಲ್ಲ ಅಂತ ಹೇಳಲ್ಲ ನಾನು.
ಹೌದು. ಹ್ಮ್ ಹ್ಮ್.
ಅದು ಅಲ್ಲಲ್ಲಿಗೆ ಸಣ್ಣ ಪುಟ್ಟದ್ದು ಜಾಸ್ತಿ ಡ್ರ್ಯಾಗ್ ಮಾಡಲ್ಲ, ಅಲ್ಲಲ್ಲಿಗೆ ಕಟ್ ಮಾಡಿ ಮರ್ತ್ಬಿಟ್ಟು.
ಸಣ್ಣ ಸಾಲ್ವ್ ಆಗುತ್ತೆ.
ಮತ್ತೆ ನಾವು ವರ್ಷಕ್ಕೆ ಒಂದ್ಸತಿ ಅಷ್ಟೇನೆ ನಾವು ರೇಟ್ ಜಾಸ್ತಿ ಮಾಡೋದು.
ಓಹೋ.
ನಮ್ದು actually anniversary March 16th, every month, every year March 16th anniversary ಮಾಡ್ಕೋತೀವಿ.
hmm ಹ್ಮ್.
ಶ್ರೀ ಸಾಯಿ ಸ್ಮಾರ್ಥ ಫುಡ್ ಸ್ಟಾರ್ಟ್ ಆಗಿ 6 ಇಯರ್ಸ್ ಆಯ್ತು ಇವಾಗ.
ಓ.
ಸೊ ಆ್ಯನಿವರ್ಸರಿ ಆ ಟೈಮಲ್ಲಿ ಅಷ್ಟೇ ಆವಾಗ ರೇಟ್ ಜಾಸ್ತಿ ಮಾಡಿದ್ರೆ ಅದು ಏನು 5 ರೂಪಾಯಿ 6 ರೂಪಾಯಿ ಆ ಥರ ಜಾಸ್ತಿ ಮಾಡ್ತೀವಿ. ನಾವೇನು ಜಾಸ್ತಿ ತುಂಬ ಜಾಸ್ತಿ ಮಾಡಲ್ಲ.
ಹ್ಮ್ ಹ್ಮ್
ಆಮೇಲೆ ಡೆಲಿವರಿ ಚಾರ್ಜ್ ಅಂತ ನಾವೇನು ತೊಗೊಳೋದಿಲ್ಲ.
ಹ್ಮ್.
ಇಲ್ಲಿ in and around RR Nagar almost 4 to 5 kilometers cover ಮಾಡ್ತೀವಿ.
ಸುಮನ್, 6 ವರ್ಷದಿಂದ ಒಳ್ಳೆ ಒಂದು ಕೆಲಸ ಮಾಡ್ತಿದ್ದೀರಿ ರಾಜರಾಜೇಶ್ವರಿ ನಗರದಲ್ಲಿ.
ಓಕೆ,
ಇವತ್ತು ಒಬ್ಬ ಸಾರ್ಥಕ ಮಹಿಳೆ ಅಂತ ಹೇಳಬೇಕಾದ್ರೆ ನಿಮಗೆ ಎಷ್ಟು ಖುಷಿ ಆಗುತ್ತೆ?
ತುಂಬ ಖುಷಿ ಆಗುತ್ತೆ. ನಾನು 23 ಇಯರ್ಸ್ ಕಾರ್ಪೊರೇಟಲ್ಲಿ ಕೆಲಸ ಮಾಡಿದ್ದೆ. ಅಲ್ಲಿ ಒಂಥರ ಟೆನ್ಷನ್ನು, ಏನೋ ಒಂಥರ ಲೈಫ್ ತುಂಬ ತುಂಬಾ ಹಿಂಸೆ ಆಗ್ತಾಯಿತ್ತು.
ಕಷ್ಟ ಅಂತ. ಹ್ಮ್ ಹ್ಮ್
ಆ 23 ವರ್ಷ ಕೆಲಸ ಮಾಡ್ತಿದ್ರು ಏನೋ ಒಂದು ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಇರಲಿಲ್ಲ. ಬಟ್ ಇವಾಗ ಮೇ ಬಿ ಇದು ನನ್ನ ಡೆಸ್ಟಿನೇಷನ್ ಇತ್ತು ಅನ್ಸುತ್ತೆ.
ಹ್ಮ್
ಅಲ್ಲೆಲ್ಲ ಕೆಲಸ ಮಾಡಿ, ಅಷ್ಟು ಕಡೆ ಕೆಲಸ ಮಾಡಿ ಕೊನೆಗೆ ಇಲ್ಲಿ ಬಂದು ಸೆಟ್ಲ್ ಆಗ್ತೀನಿ ಅಂತ ಇತ್ತೋ ಏನೋ ವಿಧಿ, ಗೊತ್ತಿಲ್ಲ. ಇವತ್ತಂತೂ ತುಂಬ ಖುಷಿ ಇದೆ.
ಹ್ಮ್
ಅದೊಂದು ಇನ್ನೊಂದು ಏನಂದ್ರೆ, ಇದು ಮಾಡ್ತಿರೋದು ಖುಷಿ ಇದೆ. ಹಸ್ದವ್ರಿಗೆ ಊಟ ಕೊಡೋದು ಒಂದು ಪುಣ್ಯಕರವಾದ ಕೆಲಸ.
ಹ್ಮ್.
ಸೊ ಇದು ಖಂಡಿತ ತುಂಬ ಖುಷಿ ಇದೆ.
ತಯಾರು ಮಾಡಬೇಕು, ತಿಂಡಿ ತಯಾರು ಮಾಡಬೇಕು ಅಂದ್ರೆ ಖರ್ಚು ವೆಚ್ಚ ಮೇಯ್ನ್ ಆಗಿ ತುಂಬಾನೇ ಬರುತ್ತೆ.
ಮತ್ತೆ
ಈಗ ಒಬ್ರಿಗೆ ಮಾಡೋದು ಇಬ್ರಿಗೆ ಮಾಡೋದಕ್ಕಿಂತ ನೀವು 50, 100, 1000 ಜನಕ್ಕೆಲ್ಲ ಮಾಡುವಾಗ ಅದನ್ನ ಹೇಗೆ ನಿಭಾಯಿಸ್ತಾ ಇದ್ದೀರಿ?
ಹೌದು ಹೌದು, ಅದೆಲ್ಲ ಆ್ಯಕ್ಚುಲಿ ಅಕೌಂಟ್ಸು, ಪ್ರಾವಿಷನ್ ಆರ್ಡರ್ ಮಾಡೋದು, ತರಕಾರಿ ಆರ್ಡರ್ ಮಾಡೋದು ಎಲ್ಲ ನನ್ನ ಹಸ್ಬೆಂಡ್ ನೋಡ್ಕೋತಾರೆ.
ಹ್ಮ್ ಹ್ಮ್.
He has every record. ಅಂದರೆ ಎಲ್ಲಿ ಅಂದರೆ ಕ್ವಾಲಿಟಿ ಫುಡ್, ಕ್ವಾಲಿಟಿ ಪ್ರಾವಿಷನ್ಸೇ ತೊಗೋಬೇಕು ನಾವು. ಹಾಗಾಗಿ ನಾವು APMC ಯಾರ್ಡಿಗೆ ಹೋಗ್ತೀವಿ, ತೊಗೊಂಬರ್ತೀವಿ, ಆ ಥರ ಎಲ್ಲ ಇಲ್ಲ. ಶ್ರೀ ಭೈರವೇಶ್ವರ ಪ್ರಾವಿಷನ್ ಸ್ಟೋರ್ ಅಂತ ಇಲ್ಲಿ ಪಟ್ಟಣಗೆರೆನಲ್ಲಿದೆ. ಅವ್ರ ಹತ್ರನೇ ಇವಾಗ ಆಲ್ಮೋಸ್ಟ್ ಒಂದು 5 ಇಯರ್ಸಿಂದ ಅವ್ರ ಹತ್ರನೇ ಪ್ರಾವಿಷನ್ ತೊಗೋತಾ ಇರೋದು.
ಓಕೆ.
ಅವರಿಗೆ ಲಿಸ್ಟ್ ಕಳಿಸ್ತೀವಿ, ಅವ್ರು ತೊಗೊಂಬಂದು ಕೊಡ್ತಾರೆ.
ಅಂದ್ರೆ ಎಲ್ಲರೂ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದ್ರೆ ಫ್ರೆಶ್ ಆಗಿರ್ಬೇಕು ಅಂತ ಹೇಳಿ ಕೇಳೇ ಕೇಳ್ತಾರೆ.
ಹೌದು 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 ಹೌದು,
ಸೊ ಈಗ ಒಂದು ತರಕಾರಿ ಆಗಿರ್ಬೋದು, ನೀವು ಏನ್ ಬೇಳೆಕಾಳು, ಅಕ್ಕಿ ಪ್ರತಿಯೊಂದನ್ನು ನೋಡ್ತಾರಲ್ಲ, ಪಿನ್ ಟು ಪಿನ್ ನೋಡ್ತಾರೆ, ಎಸ್ಪೆಷಲಿ ಊಟದಲ್ಲಿ.
ಹ್ಞೂ ಹೌದು, ನಿಜ ನಿಜ ನಿಜ.
ಹಾ.
ಹಾಗಾಗಿ ತೀರಾ ಒಂದ್ ಸತಿ ಒಂದು ಮಿಸ್ಟೇಕ್ ಆಗತ್ತೆ ನಮ್ಮದು.
ಹ್ಮ್
ತೀರಾ ಮಿಸ್ಟೇಕೇ ಮಾಡಿಲ್ಲ ನಾನು ಅಂತ ನಾನು I will not say.
ಹ್ಮ್
ನಮ್ಮ ಕಡೆನೂ ಒಂದೊಂದು ಸತಿ ಮಿಸ್ಟೇಕ್ ಆಗಿರುತ್ತೆ. ಬಟ್ ಕೊಳ್ತೋಗಿರೋದು ಆ ಥರದ್ದೆಲ್ಲ ಹಾಕಿದ್ದು ಕಂಪ್ಲೇಂಟ್ ಬಂದಿರಲ್ಲ.
ಹ್ಮ್
ಮೇ ಬಿ ಒಂದೊಂದು ಸತಿ ಒಂದು ಕೂದಲು ಸಿಕ್ಕಿರ್ಬೋದು, ಇಲ್ಲ ಒಂದು ಆ ಥರ ಏನಾದ್ರು ಆಗಿರ್ಬೋದು.
ಹ್ಮ್
ಬಟ್ ಜನ ನಮ್ಮನ್ನು ನಂಬಿದಾರಲ್ವಾ. ಸೊ ಯಾರು ಬಂದು ನಾನು ಫಸ್ಟು ಕಿಚನ್ ನೋಡ್ತೀನಿ ಎಷ್ಟು ನೀಟಾಗಿರುತ್ತೆ ಅದೆಲ್ಲ ಯಾರೂ ಇವತ್ತಿನ ತನಕ ಹೇಳಿಲ್ಲ.
ಹ್ಮ್
ಕ್ವಾಲಿಟಿ ಫುಡ್ ಕೊಟ್ಟಿದ್ದೀವಿ, ಒಳ್ಳೆ ಎಣ್ಣೆ ಯೂಸ್ ಮಾಡ್ತೀವಿ ನಾವು, ಕರ್ದಿರೋ ಎಣ್ಣೆ ಕೂಡ ಯೂಸ್ ಮಾಡೋದಿಲ್ಲ ನಾವು.
That is main actually.
ಹಾಂ, ಆಮೇಲೆ ಪಾಮ್ ಆಯಿಲ್ ಯೂಸ್ ಮಾಡಲ್ಲ.
ಹಾ.
ಸೊ ಹಿಂಗಾಗಿ ಸೋಡಾ ಯೂಸ್ ಮಾಡಲ್ಲ. ಸೋಡಾ ಹಾಕ್ತೀನಿ ಯಾವಾಗ, ಪಕೋಡ, ಬಜ್ಜಿ ಅದಕ್ಕೆಲ್ಲ ಹಾಕಲೇಬೇಕು ಒಂದು ಸ್ವಲ್ಪ.
ನಿಜ ನಿಜ.
ರವೆ ಇಡ್ಲಿ ಮಾಡಿದಾಗ ಸೋಡಾ ಹಾಕಬೇಕು. ಅದು ಬಿಟ್ಟರೆ ಬೇರೆ ಅಡುಗೆಗಂತೂ ನಾವು ಸೋಡಾ ಇದ್ವರ್ ತನಕ ಯಾವತ್ತೂ ಹಾಕಿಲ್ಲ.
ಹ್ಮ್ ಹ್ಮ್ ಗುಡ್ ಗುಡ್.
ಆಮೇಲೆ ಅನ್ನಪೂರ್ಣೆ ಕೈ ಹಿಡ್ದಿದ್ದಾಳೆ, ಇಲ್ಲಿ ಸಾಲದೆಲ್ಲ ಬಂದಿದ್ದಿಲ್ವೇ ಇಲ್ಲ.
ಓ ಓಕೆ.
ಅಂದರೆ ಇವಾಗ ಪ್ರೀ ಆರ್ಡರ್ ಅಲ್ವಾ ಸಂಧ್ಯಾ ಎಲ್ಲ, ಸೊ ಇಷ್ಟು ಆರ್ಡರ್ ಬಂದಿರತ್ತೆ, ಇಷ್ಟು ಮಾಡಿರ್ತೀವಿ, ಅದೇನು ಮಿಗತ್ತೆ ನಮ್ಮ ಹುಡುಗಿರು ಊಟ ಮಾಡ್ಕೊಂಡು ಹೋಗ್ತಾರೆ.
ಹೌದು ಹೌದು. ಹ್ಮ್.
ನಾನು ಇಲ್ಲಿಂದಾನೇ ಮನೆಗೆ ತೊಗೊಂಡು ಹೋಗ್ತೀನಿ. ಸೊ ಆ ಥರ ಎಲ್ಲ ಯಾವತ್ತೂ ಪ್ರಾಬ್ಲಮ್ ಆಗಿಲ್ಲ ದೇವ್ರ ದಯದಿಂದ.
ಎನಿವೆ, ಒಳ್ಳೇದಾಗ್ಲಿ, ಇನ್ನೂ ದೊಡ್ಡ ಮಟ್ಟದಲ್ಲಿ ಹೆಸರನ್ನ ಮಾಡಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಸೊ ಎಲ್ಲ ಕಡೆ ಈ ಒಂದು ಸಾಯಿ ಸ್ಮಾರ್ಥ ಫುಡ್ಸ್ ಹೆಸರನ್ನ ಮಾಡಬೇಕು. ಸುಮನ್ ಅವ್ರಿಗೂ ಒಳ್ಳೇದಾಗಬೇಕು. ಅವರ ಕುಟುಂಬ ಅಂದ್ರೆ ಅವ್ರು ಏನು ಹೆಣ್ಮಕ್ಳನ್ನ ಬೆಳೆಸ್ತಾ ಇದ್ದಾರೆ ಅಥವಾ ಅವ್ರಿಗೊಂದು ಕೆಲಸ ಕೊಟ್ಟು ಕಾಪಾಡ್ತಾ ಇದ್ದಾರೆ, ಒಂದು ಫ್ಯಾಮಿಲಿನ ಉಳಿಸ್ತಾ ಇದ್ದಾರೆ ಅವರು. ಹಾಗಾಗಿ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ನೋಡ್ತಾ ಇರಿ, ಇದು ಸಂಧ್ಯಾ ಸುದ್ದಿ.
ಥರ ಒಂದು ಕೆಲಸ, ಚಿಕ್ಕ ಚಿಕ್ಕ ಕೆಲಸನೇ ಇರ್ಬೋದು, ಮಾಡ್ತಿರೋರ್ನ ರೆಕಗ್ನೈಸ್ ಮಾಡಿ ಬಂದು ಈ ಥರ ಇಂಟರ್ವ್ಯೂ ತೊಗೊಂಡಿದ್ದು ನನಗಂತೂ ಭಾಳ ಖುಷಿ ಆಯಿತು. Thank you so much and I wish you all the best.
Thank you, thank you.
Sai Smartha food, this is my team. ನನ್ನ ಸ್ಟ್ರೆಂತು ನಮ್ಮ ಹುಡುಗಿರು. ಸುಮನ್ ಕಿರಣ್ಗೆ.